ನಾವು ಆಟೋ ಡ್ರೈವರು ಬಂದು ಒಂದು ನಾನು ಇಸ್ಪೇಟ್ ಆಡ್ತಿದ್ದೆ, ಡ್ರಿಂಕ್ಸ್ ಮಾಡ್ತಿದ್ದೆ, ಸ್ಮೋಕ್ ಮಾಡ್ತಿದ್ದೆ. ಇಸ್ಪೇಟ್ ಆಡಕ್ ಹೋಗಿ ನಾನು ಒಂದು 22 ಲಕ್ಷ ಸಾಲ ಮಾಡ್ಕೊಂಡ್ಬಿಟ್ಟಿದ್ದೆ. ಯಾರೋ ಹಿಂಗೆ ಈಗ ಈ ಸ್ಥಾನಕ್ಕೆ ಬರ್ತಿದ್ದವರು ನಮ್ಮ ಗ್ರಾಮದಿಂದ ಬಂದು ಯಾರೋ ವಿಚಾರ ತಿಳಿಸಿದ್ರು. ಮತ್ತೆ ಅವ್ರ ಜೊತೆ ಬಂದೆ ಇಲ್ಲಿಗೆ ನಾನು. ಇಲ್ಲಿಗೆ ಬಂದ ನಂತರ ನಾನು 2021 22 ಡಿಸೆಂಬರಲ್ಲಿ ಬಂದಿದ್ದು ನಾನು. ಇಲ್ಲಿಗೆ ಬಂದ ನಂತರ ಇಲ್ಲಿವರೆಗೆ ನಾನು 22 ಲಕ್ಷ ಸಾಲ ಇತ್ತು. ಇಲ್ಲಿಗೆ ಬಂದ ನಂತರ ನನಗೆ ಹೇಳ್ಕೋಬೇಕಂತಂದ್ರೆ 22 ಲಕ್ಷ ಸಾಲನೂ ತೀರೋಯ್ತು. ಇವತ್ತು ಈ ಭಗವಂತ ಸ್ಥಾನಕ್ಕೆ ಬಂದ ಮೇಲೆ ಒಂದು ಒಳ್ಳೇದಾಗತ್ತೆ.
ಇಲ್ಲಿ ಬರಕ್ಕೆ 3 ವರ್ಷ ಆಯಿತು. ಇಲ್ಲಿ ಬಂದ್ಮೇಲೆ ತುಂಬಾ ಒಳ್ಳೇದಾಗಿದೆ ನಮಗೆ. ನಮ್ಮ ಮನೆಯವರು ಸ್ವಲ್ಪ ಕುಡಿತಿದ್ರು, ಅದೆಲ್ಲ ಬಿಟ್ಟಿದ್ದಾರೆ, ಕೆಟ್ಟ ಬಿಟ್ಟೆಲ್ಲ ಬಿಟ್ಟಿದ್ದಾರೆ ಅವರು. ಇವಾಗ ಅವರು ಚೆನ್ನಾಗಿದ್ದಾರೆ, ನಾವು ಚೆನ್ನಾಗಿದ್ದೀವಿ. ಇಲ್ಲಿ ಬಂದ್ಮೇಲೆ ತುಂಬಾ ಒಳ್ಳೇದಾಗಿದೆ ನಮಗೆ. ಸಾಲ ಇತ್ತು ನಮಗೂ, ಒಂದು 10-15 ಲಕ್ಷ ಸಾಲ ಇತ್ತು, ಅದು ತೀರ್ಸಿದ್ದಾರೆ. ಇಲ್ಲಿ ಮತ್ತೆ ಬಂದ್ಮೇಲೆ ಮತ್ತೆ ಹೊಸ ಗಾಡಿನೂ ತಗೊಂಡ್ರು. ಈಗ ಹೋಟ್ಲು ಬಿಸ್ನೆಸ್ ಎಲ್ಲ ಚೆನ್ನಾಗಿ ನಡೀತಿದೆ ನಮಗೆ.
ಎಲ್ಲ ರೀತಿಯೂ ಅನುಕೂಲ ಆಗಿದೆ. ಮತ್ತೆ ಒಂದು ನಮ್ದು ಸೈಟು ಸುಮಾರು ವರ್ಷದಿಂದನೂ ತೊಂದರೆ ಇತ್ತು. ಸುಮಾರು 30 ವರ್ಷ ಆಗಿತ್ತು ಅದೆಲ್ಲ ಪ್ರಾಬ್ಲಮ್ ಆಗಿ. ಇವಾಗ ಈ ಅಪ್ಪನ ಸನ್ನಿಧಾನಕ್ಕೆ ಬಂದ ಮೇಲೆ ಪರಿಹಾರ ಸಿಕ್ಕಿದೆ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ್ ಭಕ್ತ ಶಿವಕುಮಾರ, RBS 666 ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ವಿರೂಪಾಕ್ಷಿಪುರ ಹೋಬಳಿ ಬಾಣತಳ್ಳಿ ಎಂಬ ಗ್ರಾಮದಲ್ಲಿ ಶನೇಶ್ವರ ಕ್ಷೇತ್ರಕ್ಕೆ ನಾವು ಇವತ್ತು ಹೋಗ್ತಾ ಇದ್ದೀವಿ. ಅಲ್ಲಿ ಜೋಡಿ ಬಸವೇಶ್ವರ ಮತ್ತು ಅರಳಿ ಮರ, ಬನ್ನಿ ಮರ, ತಾರೆ ಮರ, ಬೇವನ ಮರ, ಟೋಟ್ಲು 5 ಮರಗಳುಳ್ಳಂತಹ ಪುಣ್ಯ ಕ್ಷೇತ್ರಕ್ಕೆ ನಿಮ್ಮನ್ನ ಕರ್ಕೋಗ್ತಾ ಇದ್ದೀನಿ. ಅಲ್ಲಿ ಮಾಟ ಮಂತ್ರ, ದೆವ್ವ ಭೂತ ಇಂಥ ಯಾವೇ ಕಷ್ಟಗಳಿದ್ರೂ ಕೂಡ ನಿಮ್ಮನ್ನು ಪರಿಹಾರ ಮಾಡಿಸುವಂತಹ ಪುಣ್ಯ ಕ್ಷೇತ್ರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಅಲ್ಲಿನ ಕ್ಷೇತ್ರ ಯಾವ ರೀತಿ ಇದೆ ಅನ್ನೋದನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ, ಬನ್ನಿ. ಹಾಗೆ ಈ ವಿಡಿಯೋನ ಯಾರು ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ, ಲೇಟ್ ಮಾಡೋದು ಬೇಡ, ವಿಡಿಯೋ ಹತ್ರ ಹೋಗೋಣ. ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ನಾಗರಾಜ್ ಅಂತೇಳಿ.
ಹಾಂ, ಅಂದರೆ ಈ ಕ್ಷೇತ್ರದ ಊರ ಹೆಸರೇನು, ಇದು ಯಾವ ತಾಲೂಕು ಸೇರುತ್ತೆ, ಯಾವ ಜಿಲ್ಲೆ ಸೇರುತ್ತೆ?
ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ವಿರೂಪಾಕ್ಷಪುರ ಹೋಬಳಿ ಬಾಣತಳ್ಳಿ ಗ್ರಾಮ. ಬಾಣತಳ್ಳಿ ಗ್ರಾಮದಲ್ಲಿ ಶನೇಶ್ವರ ಸ್ವಾಮಿ, ರೌದ್ರನಾಗ ಶಿವ ಶನೇಶ್ವರ ಸ್ವಾಮಿ ಅಂತೇಳಿ ಇಲ್ಲಿ ಪ್ರಸಿದ್ಧಿಯಾಗಿ ತನ್ನದೇ ಆಗಿರ್ತಕ್ಕಂತಹ ರೀತಿಯಲ್ಲಿ ಭಕ್ತಾದಿಗಳನ್ನ ಸೆಳ್ಕೊಂಡು ಬಂದಿರತಕ್ಕಂಥ ಭಕ್ತಾದಿಗಳಿಗೆ ಅವರ ಸಂಕಷ್ಟಗಳ ನಿವಾರಣೆ ಮಾಡಿ ಅವರ ಆಸೆ ಆಕಾಂಕ್ಷೆಗೆ ತಕ್ಕಂತೆ ಎಲ್ಲ ವಿಧದಲ್ಲೂ ಸ್ವಾಮಿ ಅವರನ್ನು ಭಕ್ತರನ್ನು ಯಾರನ್ನು ಕೇಳೋದಿಲ್ಲ. ತಾವೇ ಸ್ವತಃ ತಾನು ತಿಳಿದಿರ್ತಕ್ಕಂಥದ್ದನ್ನು ಭಕ್ತರಿಗೆ ಯಾವ ರೀತಿ ಶಾಂತಿ ಕಾರ್ಯ ಮಾಡ್ಕೋಬೇಕು, ಯಾವ ರೀತಿ ಅವರನ್ನ ಒಂದು ದಾರಿ ಸನ್ಮಾರ್ಗದಲ್ಲಿ ಹೋಗಬೇಕು ಅಂತಕ್ಕದ್ದನ್ನು ಇಲ್ಲಿ ಸ್ವಾಮಿ ನಡ್ಸ್ಕೊಂಡ್ ಬಂದಿರೋದ್ರಿಂದ ಇಲ್ಲಿ ಸುಮಾರು ನಾನಾ ಕಡೆ ಮೈಸೂರು, ಬೆಂಗಳೂರು ಕಡೆಯಿಂದಲೂ ಸಹ ಇಲ್ಲಿ ಪ್ರಸಿದ್ಧಿಯಾಗಿ ಬಂದಂಥ ಭಕ್ತಾದಿಗಳನ್ನ ಸಂಕಷ್ಟದಿಂದ ಪಾರು ಮಾಡಿ ಅವರ ಆಸೆ ಆಕಾಂಕ್ಷೆಗಳನ್ನ ನೆರವೇರಿಸ್ಕೊಂಡ್ ಬರ್ತಾ ಇದ್ದಾರೆ.
ಈಗ ನಾನು ಕೇಳಿದ ಮಟ್ಟಿಗೆ ಇಲ್ಲಿ ತ್ರಿಶೂಲ ಹಿಡ್ಕೊಂಡು ಏನೋ ಕೂತ್ಕೊಂಡ್ರೆ ಏನೋ ಅವ್ರಿಗೆ ಅವ್ರ ಕಷ್ಟನ ಅವ್ರಿಗೆ ತಿಳಿವಳಿಕೆ ಆಗುತ್ತಂತಲ್ಲ, ಯಾವ ರೀತಿ ಅದು?
ಹೌದು, ಸತ್ಯ. ಯಾಕೆಂದ್ರೆ ಸ್ವಾಮಿ ದೃಷ್ಟಿ ತ್ರಿಶೂಲದಲ್ಲಿರೋದ್ರಿಂದ ತ್ರಿಶೂಲದಲ್ಲಿ ಅಗಾಧದ ಶಕ್ತಿ ಇದೆ. ಅವರಿಗೆ ದೇವ್ರ ಸಹಕಾರ ಇರ್ಬೋದು, ಅಲ್ಲ ಪೀಡೆ ಪಿಶಾಚಿಗಳ ಒಂದು ಏನಾದ್ರೂ ತೊಂದರೆ ಇರ್ಬೋದು, ಯಾವಾಗ ತ್ರಿಶೂಲ ಹಿಡ್ಕೋತಾರೋ ಅಲ್ಲಿ ನೆಗೆಟಿವ್ ಆಗಿ ಅವ್ರಿರ್ತಕ್ಕಂಥದ್ದನ್ನು ಅವ್ರಿಗೆ ಅರಿವಾಗೋ ರೀತಿಯಲ್ಲಿ ಅವರೇ ಕೊಡ್ತಾರೆ. ಕರೆಂಟ್ ಪಾಸ್ ಆಗುತ್ತೆ ಅಂತ ಹೇಳ್ತೀವಲ್ಲ, ಅದು ಅಗೋಚರವಾಗಿರ್ತಕ್ಕಂಥ ಶಕ್ತಿ ಅಲ್ಲಿ ಪಾಸ್ ಆಗಿ ಆಗ ಅವ್ರಿಗೆ ಅರಿವಾಗುತ್ತೆ, ನಾನೇನು ತಪ್ಪು ಮಾಡಿದ್ದೀನಿ, ಮುಂದೆ ಏನು ಮಾಡಬೇಕು ಅಂತಕ್ಕಂಥದ್ದು ಆ ತ್ರಿಶೂಲ ಹಿಡ್ಕೊಂಡಾಗಲೇ ಗೊತ್ತಾಗುತ್ತೆ.
ಈಗ ಯಾರಿಗೋ ಒಬ್ರಿಗೆ ಮಾಟ ಮಂತ್ರ ಮಾಡಿಸ್ಬಿಟ್ಟಿರ್ತಾರೆ.
ಹೌದು.
ಅದನ್ನ ಈ ಕ್ಷೇತ್ರಕ್ಕೆ ಬಂದ್ರೆ ಯಾವ ರೀತಿ ನಾವು ಒಳ್ಳೇದಾಗತ್ತೆ ಅಂತ ಅವ್ರು ಬರ್ತಾರೆ ಇಲ್ಲಿಗೆ?
ಆ ಸ್ವಾಮಿ ಪ್ರಶ್ನೆ ರೂಪದಲ್ಲಿ ಅವ್ರು ಯಾರು ಹೇಳ್ದೆ ಇದ್ರು ಸಹ ಸ್ವಾಮಿನ ಅವರಾಗ ಅವ್ರು ಇಂಥದೇ ಆಗಿದೆ, ಈ ತರ ಶಾಂತಿ ಮಾಡ್ಕೋ, ಈ ತರ ಶಾಂತಿ ಮಾಡ್ಕೊಂಡು ಈ ತರ ವ್ರತ ಮಾಡು ಅಂತ ಅವರೇ ಅಡ್ವೈಸ್ ಮಾಡ್ಕೊಡ್ತಾರೆ. ಸ್ವಾಮಿ ಹೇಳ್ತಾರೆ, ಅದರಿಂದ ನಡ್ಕೊಂಡು ಹೋಗ್ತಾ ಇದ್ದಾರೆ.
ಇಲ್ಲಿಗೆ ಯಾವ್ಯಾವ ಕ್ಷೇತ್ರದಿಂದ, ಯಾವ್ಯಾವ ಊರಿಂದ ಈ ಕ್ಷೇತ್ರಕ್ಕೆ ಬರ್ತಾರೆ ಇಲ್ಲಿಗೆ?
ಸುಮಾರು ಹೇಳೋಕ್ಕಾಗೋದಿಲ್ಲ, ಎಲ್ಲ ಬೆಂಗಳೂರು, ಚನ್ನಪಟ್ಟಣ, ಮಂಡ್ಯ, ಮದ್ದೂರು, ಮೈಸೂರು ಕಡೆಯಿಂದನೂ ಸಹ ಬರ್ತಾ ಇದ್ದಾರೆ. ಹಾಸನ ಕಡೆಯಿಂದನೂ ಭಕ್ತರು ಬರ್ತಾ ಇದ್ದಾರೆ.
ಅಂದ್ರೆ ಇಲ್ಲಿಗೆ ಯಾವ್ಯಾವ ವಾರ ಪೂಜೆ ಇರುತ್ತೆ, ಗ್ರ್ಯಾಂಡ್ ಆಗಿ ಯಾವ್ಯಾವ ಹಬ್ಬ ನಡೆಯುತ್ತೆ?
ವಿಶೇಷವಾಗಿ ಶನಿವಾರ ಶುಭರ್ತು ರೆಗ್ಯುಲರ್ ಆಗಿ ಇಲ್ಲಿ ಪೂಜೆ, ಪ್ರಶ್ನೆ ಮತ್ತು ಅಂತ ನಡೀತಾ ಇದೆ. ಜೊತೆಗೆ ಸಂಕಷ್ಟ ಚತುರ್ಥಿ ಅಂತ ಹುಣ್ಣಿಮೆಯಾದ, ಪ್ರತಿ ಹುಣ್ಣಿಮೆಯಾದ 4ನೇ ದಿವಸಕ್ಕೆ ಸಂಕಷ್ಟ ಚತುರ್ಥಿ ಅಂತ ಬರುತ್ತೆ. ಅವತ್ತಿನ ದಿವಸ ಇಲ್ಲಿ ಚಂಡಿ ಹೋಮ ನಡೆಯುತ್ತೆ. ಚಂಡಿ ಹೋಮ ನಡೀತದೆ. ಯಾಕೆಂದ್ರೆ ಇಲ್ಲಿ ಈ ಸ್ಥಾನದಲ್ಲಿ ಮೊದಲು ಸ್ವಾಮಿ ಒಬ್ಬರು ಸ್ಥಾಪನೆ ಆಗಿತ್ತು. ಆ ನಂತರ ಪಾರ್ವತಿ ಪರಮೇಶ್ವರ ಸ್ಥಾಪನೆ ಆದರು. ಆ ನಂತರ ಗಾಯತ್ರಿ ದೇವಿ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ, ಕಾಲಭೈರವೇಶ್ವರ, ಜೊತೆಗೆ ಎಲ್ಲಕ್ಕಿಂತ ಮಿಗಿಲಾಗಿ ಶನಿ ಸಿಂಗಾಪುರದಲ್ಲಿ ಯಾವ ರೀತಿ ಒಂದು ಅಭಿಷೇಕ ಸ್ವಾಮಿಯನ್ನು ಸ್ಥಾಪನೆ ಮಾಡಿದ್ದೇವೋ ಅದೇ ತರ ಸ್ವಾಮಿಯ ಭಗವಂತನ ಪ್ರೇರಣೆ ಮೇರೆಗೆ ಇಲ್ಲಿ ಅಭಿಷೇಕದ ಸ್ವಾಮಿ, ಶನಿ ಸಿಂಗಾಪುರದ ಅಭಿಷೇಕದ ಸ್ವಾಮಿನ ಸ್ಥಾಪನೆ ಮಾಡಿದ್ದಾರೆ. ಭಕ್ತಾದಿಗಳ ಆ ಸಹಕಾರದಿಂದ ನಡೆದಿದೆ. ತಾವು ಬಂದಿರತಕ್ಕಂಥ ಕಷ್ಟವನ್ನು ನೆನ್ಕೊಂಡು ಯಾರು ಏನು ಕಷ್ಟ ಇದೆಯೋ ಅದನ್ನು ಪರಿಹಾರ ಮಾಡಪ್ಪ ಅಂತ ಯಾರು ಸ್ವಾಮಿಗೆ ಅಭಿಷೇಕ ಮಾಡ್ತೀವಿ ಅಂತ ಅಭಿಷೇಕ ಅರ್ಕೆ ಮಾಡ್ಕೋತಾರೋ ಅವರಿಗೆ ಈಗ ಅಲ್ಲಿ ಸಾವಿರಾರು ಜನಕ್ಕೆ ಅದು ನೆರವೇರಿದೆ. ಅವರ ಭಕ್ತಾದಿಗಳ ಒಂದು ಆಸೆಗಳು ನೆರವೇರಿದೆ.
ಈಗ ಶನಿ ದೋಷ ಕಳಿಬೇಕು ಅಂತಂದ್ರೆ ಇಲ್ಲಿ ಬಂದು ಯಾವ ರೀತಿ ವ್ರತ ಮಾಡಬೇಕು?
ಶನಿದೇಶ ವೈಯಕ್ತಿಕವಾಗಿ ಕುಟುಂಬದಲ್ಲೇ ಸ್ವಾಮಿ ದೇವಸ್ಥಾನ ದೋಷ ಇದ್ರೆ ಹೋಮ ಮಾಡಿಸ್ತಾರೆ, ನವಗ್ರಹ ಶಾಂತಿ ಹೋಮ ಮಾಡಿಸ್ತಾರೆ. ಇಲ್ಲ ವೈಯಕ್ತಿಕ ಒಬ್ಬ ವ್ಯಕ್ತಿಗೆ ದೋಷ ಇದ್ರೆ ಇಲ್ಲಿ ತಣ್ಣೀರು ಸ್ನಾನ ಮಾಡಿ, ಪ್ರದಕ್ಷಿಣೆ ಮಾಡಿ, ದೀಪಗಳನ್ನು ಹಚ್ಚಿ, ಎಷ್ಟು ದೀಪ ಅಂತ ಹೇಳ್ತಾರೆ, 9, 10, 21, 100 ದೀಪ ಹಚ್ಚಿ ಆ ಬಂದಂಥ ಮುತ್ತೈದರಿಗೆ ದಾನ ಕೊಟ್ಟು ಎಳ್ಳುಜೀರಿಗೆ ಹಾಕಿ ಹೋಮಕ್ಕೆ ಅಭಿಷೇಕ ಮಾಡಿದ್ರೆ ನಿವಾರಣೆ ಆಗುತ್ತೆ ಅಂತ ಸ್ವಾಮಿ ಹೇಳ್ತಾರೆ.
ಈಗ ಮನೆ ಕಟ್ಟಬೇಕಾದ್ರೆ ಅಥವಾ ಮಕ್ಳು ಇಲ್ದೇ ಇರೋರು ಅವ್ರು ಬಂದು ಯಾವ ರೀತಿ ಇಲ್ಲಿ ವ್ರತ ಮಾಡಬೇಕು?
ಮನೆ ಕಟ್ಟಬೇಕಾಗಿರ್ತಕ್ಕಂಥವ್ರು ಇಲ್ಲಿ ಮೊದಲು ಬರೀ ಪ್ರಶ್ನೆ ಹೇಳ್ತಾ ಇದ್ರು, ಇವಾಗ ಸ್ವಾಮಿ ಪಾದ ಕೇಳ್ತಾರೆ. ಇಲ್ಲಿ ಬಸಪ್ಪ ಇದ್ದಾರೆ, ಸೊ ಭಗವಂತನ ಪ್ರೇರಣೆ ಬಸಪ್ಪನ್ ಬಿಟ್ಟಿದ್ದೀವಿ. ಅವ್ರ ಪಾದ ಕೇಳ್ತಾರೆ, ನಾನಪ್ಪ ಮನೆ ಕಟ್ತಾ ಇದ್ದೀನಿ, ನನಗೆ ಆಶೀರ್ವಾದ ಮಾಡು ಅಂದ್ರೆ, ಸೊ ಆ ಬಸಪ್ಪ ಪಾದ ಕೊಟ್ಟಾಗ ಅವರು ನೆಕ್ಸ್ಟ್ ಮುಂದಕ್ಕೆ ಒಳ್ಳೆ ಪುರೋಹಿತರನ್ನ ಅಥವಾ ಸ್ವಾಮಿಗಳು ಹೇಳ್ತಾರೆ ಯಾವ ರೀತಿ ಮಾಡಬೇಕು, ಎಷ್ಟು ಆಯ ಬೇಕು ಅದು ಹೇಳ್ಕೊಡ್ತಾರೆ, ಅದರಿಂದ ಮಾಡ್ಕೋಬೇಕು. ಜೊತೆಗೆ
ಮಕ್ಕಳು ಇಲ್ದಿರೋರು.
ಮಕ್ಕಳಿಲ್ಲದೆ ಇರತಕ್ಕಂಥವ್ರು ಮೊದಲು ಮೇನ್ ಇಲ್ಲಿ ಏನಪ್ಪ ಅಂದ್ರೆ ಸಂತಾನ ಭಾಗ್ಯ ಇಲ್ಲದೆ ಇರತಕ್ಕಂಥವ್ರಿಗೆ ಮೊದಲು ಅವ್ರಿಗೆ ಏನು ದೋಷ ಇದೆ, ಅವ್ರಿಗೇನು ದೋಷ ಅದು ಅದನ್ನ ಹೇಳ್ಕೊಡ್ತಾರೆ. ಸುಮ್ಮನೆ ಕೊಡ್ತೀನಿ ಒಬ್ಬ ಬಾಲಕ ಅಂತ ಹೇಳೋದಿಲ್ಲ. ನಿನ್ಗೆ ಈ ಥರ ದೋಷ ಇದೆ, ನಿಮ್ಮ ಮನೆ ದೇವ್ರದ್ದಾಗ್ಬೋದು, ಇಲ್ಲ ಬೇರೆ ಯಾವುದೋ ಕಾಟಕರ್ಮ ಇರ್ಬೋದು, ಅದು ದೋಷ, ಇದಕ್ಕೆ ಶಾಂತಿ ಮಾಡ್ಕೋ, ಆ ನಂತರ ಈ ಥರ ಮಾಡು ಅಂತ ಅವ್ರು ಹೇಳ್ತಾರೆ. ಅದಕ್ಕೆ ತಕ್ಕಂತೆ ಆಗಿರ್ತಕ್ಕಂಥ ಭಕ್ತಾದಿಗಳು ಬೇಕಾದಷ್ಟು ಜನ ಫಲ ಪಡೆದಿರ್ತಕ್ಕಂಥವ್ರು ಇದ್ದಾರೆ.
ಈಗ ಮೇಯ್ನ್ ಆಗಿ ತುಂಬಾ ಜನ ಗಂಡು ಮಕ್ಕಳಿಗೆ ಅಥವಾ ಹೆಣ್ಮಕ್ಳಿಗೆ ಮದುವೆ ಆಗದೆ ಇರೋರು ಬಂದು ಇಲ್ಲಿ ಯಾವ ರೀತಿ ಪೂಜೆ ಮಾಡಿಸ್ಬೇಕು, ವ್ರತ ಮಾಡಬೇಕು?
ನೋಡಿ, ಹೆಣ್ಣು ಮಕ್ಕಳುಗಳಿಗೆ ತಾವು ವರ ಬೇಕು, ನಮ್ಗೆ ಒಳ್ಳೆ ವರ ಬೇಕು ಅಂದಾಗ ಇಲ್ಲಿ ಅರಳಿ ಮರವನ್ನ ಪೂಜೆ ಮಾಡಿಸ್ತಾರೆ. ಅರಳಿ ಮರವನ್ನು ಪೂಜೆ ಬಂದಂತ ಮುತ್ತೈದರಿಗೆ ಅವ್ರ ಬಾಗಿನ ಕೊಟ್ಟು ಅವರಿಂದ ಆಶೀರ್ವಾದ ತಗೊಳ್ಳಿ ಅಂತ ಸ್ವಾಮಿ ಹೇಳ್ತಾರೆ. ಅದ್ರ ತಕ್ಕಂತೆ ಅವ್ರು ಮಾಡಿ ಅದಕ್ಕೆ ಸಕ್ಸಸ್ ಆಗಿರ್ತಕ್ಕಂಥ ಭಕ್ತರು ಬೇಕಾದಷ್ಟಿದ್ದಾರೆ. ಹುಡುಗರಾದ್ರೂ ಅಷ್ಟೇ, ನನಗೆ ಒಳ್ಳೆ ವಧು ಬೇಕು ಅಂತಕ್ಕಂಥವ್ರು ಅರಳಿ ಮರ ಮೋಹಿನಿ ಪೂಜೆ ಮಾಡಬೇಕು. ಇಲ್ಲಿ ನೋಡಿ, ಬನ್ನಿ ಮರ, ಹತ್ತಿ ಮರ, ತಾರಾ ಮರ ಮತ್ತು ಅರಳಿ ಮರ ಎಲ್ಲೂ ಇಲ್ಲ. ಇದು ಒಂದೇ ಗುಂಪಲ್ಲಿರ್ತಕ್ಕಂಥ ಮರ ಎಲ್ಲೂ ಇಲ್ಲ. ಈ ಐದು ವೃಕ್ಷಗಳನ್ನ ಐದು ಗ್ರಹದ ಒಂದು ಸಂಕೇತ. ಯಾರು ಇಲ್ಲಿ ಪ್ರದಕ್ಷಿಣೆ ಮಾಡ್ತಾರೋ ಅವರ ಆಸೆಗಳು ಖಂಡಿತ ನೆರವೇರುತ್ತೆ.
ಅಂದ್ರೆ ಈಗ ಇಲ್ಲಿ ನಮ್ಮ ಪಾಪಕರ್ಮಗಳ ಕಳಿಬೇಕು ಅಂತಂದ್ರೆ ಇಲ್ಲಿ ಯಾವ ರೀತಿ ಮೇಯ್ನ್ ಆಗಿ ಪೂಜೆ ಮಾಡಿಸ್ಬೇಕಾಗಿರುತ್ತೆ, ಯಾವಾಗ, ಯಾವ ವಾರ?
ಮೇಯ್ನು ಇಲ್ಲಿ ವಿಶೇಷವಾಗಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥ ದಿನ ಅಂತ ಬರುತ್ತೆ. ಜೊತೆಗೆ ಸಂಕಷ್ಟ ಚತುರ್ಥಿ, ಜೊತೆಗೆ ವಿಶೇಷ ದಿನಗಳಲ್ಲಿ ಸ್ವಾಮಿನೇ ಅಪ್ಪಣೆ ಕೊಡ್ತಾರೆ. ನೀ ಇಂಥ ವಾರದಲ್ಲೇ, ನಿಮ್ಮ ಮನೆ ದೇವ್ರ ವಾರಗಳಲ್ಲಿ, ಇಂಥ ವಾರಗಳಲ್ಲೇ ಇಲ್ಲಿ ನಿಮ್ಮ ಮನೆ ದೇವರು ಸಂಬಂಧಪಟ್ಟಂತೆ ನವಗ್ರಹ ಶಾಂತಿ ಪೂಜೆ ಆಗ್ಬೋದು, ಗಾಯತ್ರಿ ಶಾಂತಿ ಪೂಜೆ ಆಗ್ಬೋದು, ಇಲ್ಲ ಮೃತ್ಯುಂಜಯ ಶಾಂತಿ ಪೂಜೆ ಆಗ್ಬೋದು, ಇಲ್ಲ ಶನೇಶ್ವರ ಸ್ವಾಮಿ ಶಾಂತಿ ಪೂಜೆ ಆಗ್ಬೋದು. ಅದಕ್ಕೆ ಆಗಿರ್ತಕ್ಕಂಥ ರೀತಿಯಲ್ಲಿ ಇಲ್ಲಿ ಅವರು ಆ ಸ್ವಾಮಿ ಅಪ್ಪಣೆ ಕೊಡ್ತಾರೆ. ಅದಕ್ಕೆ ತಕ್ಕಂತೆ ಅವರು ಭಕ್ತರು ಮಾಡಿಸ್ತಾರೆ.
ಈಗ ನಮ್ಗೆ ಏನಾದ್ರು ಒಂದು ಹರಕೆ ಮಾಡ್ಕೊಂಡಾಗ ನೆರವೇರ್ತು ಅಂತಂದ್ರೆ ಯಾವ ರೀತಿ ಇಲ್ಲಿ ಬಂದು ನಾವು ಪೂಜೆ ಮಾಡಿಸ್ಬೇಕು?
ನೋಡಿ, ಇಲ್ಲೊಂದು ವಿಶೇಷ ಏನಪ್ಪ ಅಂದ್ರೆ, ಇದುವರೆಗೂ ಸ್ವಾಮಿ ಯಾರನ್ನು ಹರಕೆ ಕೊಡಿ, ದುಡ್ಡು ಕೊಡಿ ಅಂತ, ಚಿನ್ನ ಕೊಡಿ ಅಂತ, ಹರಕೆ ಕೊಡಿ ಅಂತ ಇದುವರೆಗೂ ಯಾರಿಗೂ ಹೇಳಿಲ್ಲ. ಇಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಅದಕ್ಕೆ ತಕ್ಕಂತ ರೀತಿಯಲ್ಲಿ ಶಾಂತಿ ಮಾರ್ಗ ಮಾಡ್ಕೋಬೇಕು. ಯಾವ ರೀತಿ ಶಾಂತಿ ಮಾಡ್ಕೊಂಡ್ರೆ ಏನಾಗುತ್ತೆ ಅಂತ ಅವ್ರ ಮನೆ ಒಂದು ಪಕ್ಷ ಉದಾಹರಣೆಗೆ ಅವ್ರ ಮನೆ ದೇವ್ರು ಮರ್ತು ಬಿಟ್ಟಿರ್ತಾರೆ. ನಾನು ಇದನ್ನ ಬರ್ಕು ಹೋಗೋದಿಲ್ಲ, ಮೊದಲು ನಿಮ್ಮ ಮನೆ ದೇವ್ರು ಮಾಡ್ಕೋಬ, ಅವ್ರಿಗೇನು ಹರಕೆ ಮಾಡ್ಕೊಂಡಿದ್ದ ತೀರ್ಸ್ಬಿಟ್ಟು ಆನಂತರ ಬಂದು ಕೇಳು ಅಂತ ಹೇಳ್ತಾರೆ. ಅವ್ರು ಹೋಗಿ ತೀರ್ಸ್ಬಿಟ್ಟು ಆಯ್ತು ಕಣಪ್ಪ ಅಂದಾಗ ಆಗ ಇದಕ್ಕೆ ತಕ್ಕಂಥ ವ್ರತವನ್ನು ಏನು ಮಾಡಬೇಕು, ಯಾವ ರೀತಿ ಶಾಂತಿ ಪೂಜೆ ಮಾಡಬೇಕು, ನಾನಾ ಥರ ಶಾಂತಿ ಪೂಜೆ ಇದೆ ಇಲ್ಲಿ. ಅಭಿಷೇಕ ಆಗ್ಬೋದು, ಹೋಮ ಆಗ್ಬೋದು, ಇಲ್ಲ ಜನಗಳಿಗೆ ಅನ್ನದಾನ ಆಗ್ಬೋದು, ನಾನಾ ಥರದ ರೀತಿಯಲ್ಲಿ ಅದಕ್ಕೆ ತಕ್ಕಂಥ ರೀತಿಯಲ್ಲಿ ಶಾಂತಿ ಮಾರ್ಗವನ್ನು ಹೇಳ್ಕೊಡ್ತಾರೆ.
ಈಗ ಶನಿ ಶಿಂಗ್ಣಾಪುರದಲ್ಲಿ ಇದೆ, ಅದೇ ತರ ಮಾಡಿಸಿದೀವಿ ಅಂತಂದ್ರಲ್ಲ, ಇಲ್ಲಿ ಸೇಮ್ ಅಭಿಷೇಕ ಶನಿ ಶಿಂಗ್ಣಾಪುರದಲ್ಲಿ ಮಾಡ್ತಾರಲ್ಲ, ಅದೇ ರೀತಿ ಹೆಣ್ಣು ಗಂಡು ಎಲ್ಲ ಭೇದ ಭಾವ ಅಭಿಷೇಕ ಮಾಡ್ಬೋದಾ?
ಅಲ್ಲಿ ಇಲ್ಲಿ ಇನ್ನೊಂದು ವಿಶೇಷ ಏನಪ್ಪ, ಈ ಸನ್ನಿಧಾನದಲ್ಲಿ ಜಾತಿ ಭೇದವಿಲ್ಲ. ಎಲ್ಲರೂ ಒಂದೇ ಸಮಯ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾರೆ, ಒಟ್ಟಿಗೆ ಕೂತ್ಕೊಂಡು ಪೂಜೆ ಮಾಡ್ತಾರೆ. ಪ್ರತಿಯೊಬ್ಬರು ಅಂದ್ರೆ ವಿಗ್ರಹ ಮುಟ್ಟುವಂತಹ ಯಾರಿಗೂ ಅವಕಾಶ ಇಲ್ಲ. ಅಭಿಷೇಕ ನೇರವಾಗಿ ಹೆಂಗಸರಲ್ಲಿ ಗಂಡಸರಲ್ಲಿ ನೇರವಾಗಿ ಅಭಿಷೇಕ ಪೂಜೆ ಮಾಡ್ತಾರೆ.
ಅಂದ್ರೆ ಇಲ್ಲಿ ಈಗ ಶನಿವಾರ, ಈಗ ಶನಿವಾರ ಮೇನಾಗಿ ಹಬ್ಬ ಇದು ಪೂಜೆ ಇರೋದು.
ವಿಶೇಷ ಪೂಜೆ ಇರುತ್ತೆ, ಪ್ರಶ್ನೆ ಇರುತ್ತೆ.
ಸೋಮವಾರ,
ಸೋಮವಾರ ಶನಿವಾರ ಎರಡು ವಾರನೂ ಇದೆ. ಆದಷ್ಟು 10 ಗಂಟೆ ಭಕ್ತರು ಬಂದ್ರೆ 10 ಗಂಟೆ ಪ್ರಶ್ನೆ ಶುರು ಮಾಡ್ತಾರೆ. ಭಕ್ತರು ಬರೋದು ಲೇಟ್ ಆದ್ರಿಂದ 1 ಗಂಟೆ ಪ್ರಶ್ನೆ.
ಈಗ ಶನಿವಾರ ಟೈಮಲ್ಲಿ ಯಾವ ಟೈಮಲ್ಲಿ ನಿಮ್ಗೆ ಇಲ್ಲಿ ಪ್ರಶ್ನೆ ಕೇಳುವಂತ ಟೈಮ್ ಯಾವುದು?
1 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೂ.
ಸೋಮವಾರ?
ಸೋಮವಾರ ಅಷ್ಟೇ.
ಅಷ್ಟೇ, 1 ಗಂಟೆಯಿಂದ 5 ಗಂಟೆವರೆಗೂ ಪ್ರಶ್ನೆ ಯಾವಾಗ ಬೇಕಾದ್ರೂ ಕೇಳ್ಬೋದು.
5 ಗಂಟೆ. ಒಂದ್ ಪಕ್ಷ ಭಕ್ತರು ಜೋರಾಗಿ ಬಂದ್ರು ಅಂತ ಅಂದಾಗ 10 ಗಂಟೆಗೆ ಶುರು ಮಾಡ್ತಾರೆ. ಅದ್ರ ಭಕ್ತರೇ ಬಹಳ ಬುದ್ಧಿವಂತರಾಗ್ಬಿಟ್ಟವ್ರೆ, ಎಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ಬರ್ತಾರೆ. ಅದರಿಂದ 1 ಗಂಟೆ.
ಈಗ ಜೋಡಿ ಬಸವೇಶ್ವರ ಅಂತ ಇದೆಯಲ್ಲ ಈ ಕ್ಷೇತ್ರದಲ್ಲಿ, ಈಗ ಒಂದು ಒಬ್ರು ಯಾರು ಭಕ್ತಾದಿಗಳು ಬಂದ್ರು, ಈಗ ನಾನು ಫೋನ್ ನಂಬರ್ ಹಾಕಿರ್ತೀನಿ ಇಲ್ಲಿ, ಫೋನ್ ನಂಬರ್ ಬರುತ್ತೆ, ಆ ಫೋನ್ ನಂಬರ್ ನೋಡ್ಕೊಂಡು ಫೋನ್ ಮಾಡ್ತಾರೆ.
ಹೇಳಿ.
ಈಗ ಜೋಡಿ ಬಸವಪ್ಪನ ಕರ್ಸ್ಕೋಬೇಕು ಮನೆಗೆ ಅಂತಂದ್ರೆ ಅಲ್ಲಿ ನೀವು ಎಲ್ಲಿ ಆದ್ರೂ ಹೋಗ್ತೀರಾ ಹೆಂಗೆ?
ಎಲ್ಲಿ ಯಾರೇ ಕರೆದ್ರು ಹೋಗ್ಬೇಕಾದ್ರೆ ಒಂದು ಇಲ್ಲಿ ನಿಯಮ ಇದೆ, ಒಂದು ಬಸವನ ಪಾದ ಕೇಳಬೇಕು.
ಅವ್ರು ಬಂದಿಲ್ಲಿ ಕೇಳಬೇಕು.
ಹೌದು ಹೌದು. ಅಪ್ಪ ನಾನು ಈ ತರ ನಿಮಗೆ ಕರ್ಕೊಂಡ್ ಮಾಡಿದ್ದೀನಪ್ಪ, ಪಾದ ಕೊಡಪ್ಪ ಅಂದ್ರೆ ಅವ್ರು ಎಲ್ಲಾನು ಕೂಲಂಕುಷವಾಗಿ ಚರ್ಚೆ ಮಾಡಿ ಯೋಚನೆ ಮಾಡಿ ಆ ನಂತರ ಪಾದ ಕೊಡ್ತಾರೆ. ಪಾದ ಕೊಡದಿದ್ರೆ 3 ವಾರ 4 ವಾರ 5 ವಾರ ತಿರುಗಿರು ಈ ತರ ಪಾದ ಕೊಡ್ಲಿ ಅಂತ. ಪಾದ ಕೊಡದೆ ಹೋಗುದಿಲ್ಲ ಬಸಪ್ಪ. ಎಲ್ಲೂ ನಾವು ಕರ್ಕೊ ಹೋಗೋದಿಲ್ಲ, ನಾವು ಕರೆದ್ರು ಅವ್ರು ಬರೋದು ಇಲ್ಲ.
ಅಂದ್ರೆ ಈಗ ನಾವು ಏನಾದ್ರು ಬಸವಪ್ಪನ ಕರ್ಕೋಬೇಕು ಅಂದ್ರೆ ಇಲ್ಲಿ ಬಂದು ಮೊದಲಾಗಿ ಪಾದ ಕೇಳಬೇಕು, ಆನಂತರ ಮನೆಗೆ ಬರ್ಬೇಕು.
ಮೊದಲು ಪಾದ ಕೇಳಬೇಕು. ದೇವ್ರು ಕೇಳ್ಬೇಕಾಗಿಲ್ಲ, ಪಾದ ಕೇಳ್ಬೇಕು.
ಸುಮ್ ಸುಮ್ನೆ ಕರ್ಕೋಕಾಗಲ್ಲ.
ಆಗ ಪಾದ ಕೊಡ್ಲಿಲ್ವಾ, ಆಗ ಸ್ವಾಮಿ ಕೇಳಿದಾರೆ ಪ್ರಶ್ನೆಯಲ್ಲಿ, ಏನ್ ದೋಷ ಇದೆ, ಏನ್ ತಪ್ಪಾಗಿದೆ ನಿಮ್ದು, ಯಾಕೆ ಬರಲ್ಲ, ಇಂತ ಶಾಂತಿ ಮಾಡ್ಕೊ ಆಮೇಲೆ ಬರ್ತಾರೆ ಅಂದಾಗ ಆ ಶಾಂತಿ ಮಾಡ್ಕೊಂಬಂದು ಆ ಪಾದ ಕೇಳಿದಾಗ ಆ ಕೊಡ್ತಾರೆ, ಆ ಕರ್ಕೊಯ್ತಾರೆ.
ಇದು
ನೋಡಿ ಸ್ವಾಮಿ, ಇದು ಪ್ರತಿ ತಿಂಗಳು ಸಂಕಷ್ಟ ಚತುರ್ಥಿ ಅಂತ ಬರುತ್ತಲ್ಲ, ಆವಾಗ ಚಂಡಿ ಹೋಮ ಮಾಡ್ತಕ್ಕಂಥದ್ದು. ಇಲ್ಲಿ ನವಗ್ರಹ ಸಹಿತ ಚಂಡಿ ಹೋಮ ಮಾಡ್ತಕ್ಕಂಥ ಸ್ಥಳ ಇದು. ಪ್ರತಿ ದಿನ ಭಕ್ತರ ಅರ್ಕೆ ಮಾಡ್ಕೊಂಡಿರ್ಬೋದು ಅಥವಾ ಒಟ್ಟೊಟ್ಟಿಗೆ ನಾವೇ ಭಕ್ತಾದಿಗಳಿಂದ ಮಾಡಿ ಆ ಮಾಡ್ತಕ್ಕಂತಹ ಚಂಡಿ ಹೋಮ ಇದು.
ಅಂದ್ರೆ ಈಗ ಎಷ್ಟು ಜನ ಸೇರ್ಬೋದು ಅವತ್ತು?
ಆ ಚಂಡಿ ಹೋಮದಲ್ಲಿ 9 ಜನ ಋತುಕರು ಸೇರ್ಲೇಬೇಕು. ಋತುಕರು ಅಂತ ಇರ್ತೀವಿ, 9 ಜನ ಇರ್ತಾರೆ, ಒಬ್ಬರು ಗುರುಗಳಿರ್ತಾರೆ. 9 ಜನ ಸೇರಿ ಒಂದೊಂದು ಗ್ರಹಕ್ಕೆ ಒಬ್ಬೊಬ್ರು ಅಥವಾ ಶಾಸ್ತ್ರಬದ್ಧವಾಗಿ ಕ್ರಮಬದ್ಧವಾಗಿ ತರ್ಪಣ ಕೊಡ್ತಕ್ಕಂಥದ್ದು ಚಂಡಿ ಹೋಮ ಅಂತ.
ಓಕೆ.
ಆಯ್ತಾ? ಓಕೆ. ಇಲ್ಲಿ ಭಕ್ತಾದಿಗಳಿಗೆ ಬಂದಿರತಕ್ಕಂಥ ದೋಷ ನಿವಾರಣೆಗೋಸ್ಕರವಾಗಿ ಮಾಡ್ತಕ್ಕಂಥ ಹೋಮದ ಸ್ಥಳ ಇದು. ಇಲ್ಲಿ ಗಾಯತ್ರಿ ದೇವಿ ಹೋಮ ಆಗ್ಬೋದು, ಶಾಂತಿ ಹೋಮ ಆಗ್ಬೋದು, ಇಲ್ಲ ನವಗ್ರಹ ಶಾಂತಿ ಹೋಮ ಆಗ್ಬೋದು, ಇಲ್ಲ ಅಂದ್ರೆ ಮೃತ್ಯುಂಜಯ ಶಾಂತಿ ಹೋಮ ಆಗ್ಬೋದು, ಇಲ್ಲ ಅಂದ್ರೆ ಅವರ ಮನೆ ದೇವರುಗಳು ಸಂಬಂಧಪಟ್ಟಂತ ಯಾವ್ದಾದ್ರು ಶಾಂತಿ ಹೋಮಗಳಿದ್ರೆ ಇಲ್ಲಿ ಭಕ್ತಾದಿಗಳನ್ನ ದಂಪತಿ ಸಹಿತ ಕುಣಿಸಿ ಮಾಡ್ತಕ್ಕಂಥ ಹೋಮದ ಸ್ಥಳ ಇದು.
ಇಲ್ಲಿ. ಓಕೆ.
ಇಲ್ಲಿ ಭಗವಂತನ ಪ್ರೇರಣೆ ಮೇರೆಗೆ ಈಗ ಸಿಂಗಾರ ಸನಿಕುಂಭದಲ್ಲಿ ಏನಿದೆಯೋ ಅದೇ ತರ ನಾವು ಇಲ್ಲಿ ಸ್ವಾಮಿಯನ್ನ ಸ್ಥಾಪನೆ ಮಾಡಿದ್ವಿ. ಅಲ್ಲಿ ಏನು ಆ ತರ ಇದೆಯೋ ಇದೇ ತರವಾಗಿ ಇಲ್ಲಿ ಅಭಿಷೇಕ ಪೂಜೆ ಮಾಡ್ತಕ್ಕಂಥದ್ದು. ಭಕ್ತರು ಅವರವರವರೇ ಮಾಡ್ಕೊಂಡಿರ್ತಾರೆ ಹರಕೆಯನ್ನು ತೀರ್ಸೋಕ್ಕೋಸ್ಕರವಾಗಿ ತೈಲಾಭಿಷೇಕ, ತಿಲ ತೈಲ ತಾರಕ ಸ್ವಾಮಿಗೆ ಹೆಸರು. ಇವ್ರದೇ ಅಭಿಷೇಕನ ಜಾತಿ ಭೇದ ಇಲ್ದೇನೆ.
ಸೇಮ್ ಅಲ್ಲೇ ಹೆಂಗಿದೆಯೋ ಅಲ್ಲೇ ಇದೆ.
ಸೇಮ್ ಅದೇ ಅದೇ ತರ ಎಲ್ಲ ಇದು ಮಾಡಿರೋದು, ಇದೇ ಸಮಸ್ಯೆ ಇರೋದು ಅಲ್ಲಿ. ಅದೇ ತರ ಇದು ಮಾಡಿರೋದು. 9 ನವಗ್ರಹಗಳು. ಇಲ್ಲಿ ಭಕ್ತಾದಿಗಳು ಏನ್ ಮಾಡ್ತಾರೆ ಅಂದ್ರೆ 9 ಗ್ರಹಗಳು ಶಾಂತಿ ಪೂಜೆ ಮಾಡ್ಬೇಕಂದಾಗ 9 ದಿವಸ ಇಲ್ಲಿ ಬಂದು ನವಧಾನ್ಯವನ್ನು ಇಟ್ಬಿಟ್ಟು 9 ಪ್ರದಕ್ಷಿಣೆ ಮಾಡಿ 9 ದಿವಸ ಇದು ಮಾಡ್ತಾರೆ.
9 ಗ್ರಹಗಳಿಗೆ 9 ದಿನ.
9 ದಿನ, ಪ್ರತಿದಿನ 9 9 ಪ್ರದಕ್ಷಿಣೆ, 9 ಧಾನ್ಯಗಳು ಮಡಗ್ಬಿಟ್ಟು ಪ್ರದಕ್ಷಿಣೆ ಮಾಡ್ತಕ್ಕಂಥ. ಪಂಚಮುಖಿ ಆಂಜನೇಯ ಸ್ವಾಮಿ ಇವರು ಬಂದಿರತಕ್ಕಂತ ಯಾರು ಕಷ್ಟ ಬಂದಿರತಕ್ಕಂಥ ಭಕ್ತಾದಿಗಳು ಇಲ್ಲಿ ಹರಕೆ ಮಾಡ್ಕೊಂಡು ಗಾಳಿ ಪೀಡೆ ಪಿಶಾಚಿ ಏನಾದ್ರು ಇರ್ಬೋದು, ಅದರ ನಿವಾರಣೆಗೋಸ್ಕರ ಇಲ್ಲಿ ಸ್ಥಾಪನೆ ಮಾಡಿದ್ವಿ. ಯಾರು ಈ ಸ್ವಾಮಿನ ಹರಕೆ ಮಾಡ್ಕೊಂಡು ಅಭಿಷೇಕ ಮಾಡ್ತೀನಿ ಕಣಪ್ಪ, ನಿನ್ನ ಪೂಜೆ ಮಾಡ್ತೀನಿ ಕಣಪ್ಪ ಅಂತ ಯಾರು ಕೈಲಿ ಅವರು ಶಕ್ತಿ ಅನುಸಾರ ಬೇಡ್ಕೋತಾರೋ ಅದಕ್ಕೆ ಫಲವನ್ನ ಇವರು ಕೊಟ್ಕೊಳ್ತಾ ಇದ್ದಾರೆ. ಇಲ್ಲಿ ನಾಗರ ದೋಷ ಇರ್ತಕ್ಕಂಥವ್ರು ಈ ನಾಗರ ಸೇವಾ ಸ್ವಾಮಿಗಳಿಗೆ ಅಭಿಷೇಕ ಪೂಜೆ ಮಾಡಿದ್ರೆ ಅವ್ರ ಸಂಕಷ್ಟಗಳು ನಿವಾರಣೆ ಮಾಡ್ಕೊಂಡಿದ್ದಾರೆ. ಮಕ್ಕಳಿರ್ತಕ್ಕಂಥವ್ರು ಆಗ್ಬೋದು, ಇಲ್ಲ ರೋಗಗಳು ಯಾವ್ದಾದ್ರು ಕಾಯಿಲೆ ಕಸಾಲೆ ಗಾಯ ಕಸ ಇರ್ತಾರಲ್ಲ, ಅವ್ರು ಹರಕೆ ಮಾಡ್ಕೊಂಡು ಅಭಿಷೇಕ ಮಾಡ್ತೀವಿ ಕಣಪ್ಪ ನಿವಾರಣೆ ಮಾಡ್ಕೊಂಡ್ರೆ ಅದಕ್ಕೋಸ್ಕರ ಇಲ್ಲಿ ಸ್ಥಾಪನೆ ಮಾಡ್ತಕ್ಕಂಥದ್ದು ಅಂತಂದ್ರೆ ಮಾಡ್ಕೋತಾ ಇದ್ದಾರೆ.
ನೋಡಿ, ಈ ಕಲ್ಯಾಣಿ ಒಬ್ರು ಹರಕೆ ಮಾಡ್ಕೊಂಡಿದ್ರು, ಒಳ್ಳೆ ವರ ಸಿಗ್ಲಿಲ್ಲ ಅಂತ. ಅವ್ರಿಗೆ ಸಾಫ್ಟ್ವೇರ್ ಇಂಜಿನಿಯರು ವರ ಸಿಕ್ಕಿದ್ರಿಂದ ಅವ್ರು ಹರಕೆ ಮಾಡ್ಕೊಂಡಿದ್ರು. ಹರಕೆ ತಕ್ಕಂತೆ ಅವರು ಕಲ್ಯಾಣಿ ಕಟ್ಸ್ಕೊಟ್ಟಿದ್ದಾರೆ. ಅವ್ರ ಹರಕೆ ನೆರವೇರಿದೆ. ಅವ್ರು ಇವಾಗ ಫಾರಿನ್ ಅಲ್ಲಿ ಇದ್ದಾರೆ. ಅವ್ರು ಶಾಂತವಾಗಿರ್ತಕ್ಕಂಥ ಬೆಂಗಳೂರಲ್ಲಿ ವಾಸ ಇದ್ದಾರೆ, ಫಾರಿನ್ ಅವರು ಇದ್ದಾರೆ. ಅವರು ಈ ಕಲ್ಯಾಣಿ ಕಟ್ಸ್ಕೊಟ್ರು.
ಇಲ್ಲಿ ಹರಕೆ ಕಟ್ಟಿ ನೆರವೇರಿದ ಮೇಲೆ ಮಾಡ್ಕೊಟ್ಟಿದ್ದಾರೆ.
ನೆರವೇರಿದ ಮೇಲೆ ಕಾಲೇಜ್ ಮಾಡ್ಕೊಂಡು
ಹಾಂ, ತುಂಬ ಗ್ರೇಟ್.
ಸುಮ್ ಸುಮ್ಮನೆ ಯಾರು ಮಾಡೋಕ್ಕಾಗಲ್ಲ.
ಹಾಂ, ಹೌದು.
ಕಾಲಭೈರವನ ಒಕ್ಕಲವರು ಸ್ವಾಮಿಗೆ ಹರಕೆ ಮಾಡ್ಕೊಂಡು ಕಾಲಭೈರವನ ಹೆಸರು ಬಿಟ್ಟಿರ್ತಕ್ಕಂಥವ್ರು. ಇವರು ಕಾಲಭೈರವನ ಒಕ್ಕಲವರು ಸಹ ಮನೆ ಕರ್ಕೊಯ್ತಾರೆ. ಇವ್ರು ಕರ್ಕೊಂಡು ಹೋಗ್ಬೇಕಾದ್ರೂ ಸಹ ಪಾದ ಕೇಳಬೇಕು. ಪಾದ ಕೇಳಿದವ್ರಿಗೆ ಪಾದ ಕೊಟ್ಟರೆ ಕರ್ಕೊ ಹೋಗ್ಬೋದು, ಇಲ್ಲಾಂದ್ರೆ ಆಗೋದಿಲ್ಲ. ಇವರು ಸಹ ತನ್ನದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಪಾದ ಪೂಜೆ ಮಾಡಿಸ್ಬೋದು, ಅಥವಾ ಪಾದ ಕೇಳ್ಬೋದು, ಅಥವಾ ದಾಟ್ಕೊಂಡಾಗ ಆ ಮನಿಕೊಂಡಾಗ ದಾಟ್ಕೊಂಡು ಹೋಗೋದು ಎಲ್ಲ ಮಾಡ್ತಾ ಇದ್ದಾರೆ. ನೋಡಿ, ಈ ಸುಬ್ರಹ್ಮಣ್ಯ ಸ್ವಾಮಿ ಇವರು ಸಹ ಯಾರೋ ಒಬ್ರು ಮಕ್ಕಳಿಗೆ ಆಗ್ತಾ ಇರಲಿಲ್ಲ, ಮಕ್ಕಳಿಗೆ ಅನಾರೋಗ್ಯ ಇತ್ತು, ಆದ್ರಿಂದ ಹರಕೆ ಮಾಡ್ಕೊಂಡಿದ್ರು. ಸ್ವಾಮಿ ಮಾತಿನ ಪ್ರೇರಣೆಗೆ ಅವರು ಸುಬ್ರಹ್ಮಣ್ಯ ಸ್ವಾಮಿ ಸ್ಥಾಪನೆ ಮಾಡಿದ್ರು. ಅವ್ರಿಗೂ ಸಹ ಈಗೆಲ್ಲ ಸರೋಗಿ ಅವರು ಸಂತೋಷವಾಗಿ ಈಗ ಆನಂದವಾಗಿದ್ದಾರೆ, ಅವ್ರ ಕುಟುಂಬ ಸಂತೋಷವಾಗಿದ್ದಾರೆ.
ಸರಿ.
ನೋಡಿ, ಇಲ್ಲಿ ಈ ಸ್ವಾಮಿ ಸನ್ನಿಧಾನ ಓಪನ್ ಆದ್ಮೇಲೆ ಇಲ್ಲಿ ಹೋಮ ನಡೀತಾ ಇತ್ತು. ಆ ನಂತರ ಈಗ ಅಲ್ಲಿ ಮಾಡ್ತಾ ಇರೋದಷ್ಟೇ. ಇಲ್ಲಿ ಸುಮಾರು ಸಾವಿರಾರು ಹೋಮ ಆಗಿದೆ ಇಲ್ಲಿ.
ಇಲ್ಲಿ?
ವರ್ಷಕ್ಕೆ 12 ಅಂತಂದ್ರೆ ಎಷ್ಟಾಯ್ತು ಲೆಕ್ಕ ಹಾಕೊಟ್ರಿ, 35 ವರ್ಷದಿಂದ ಅಷ್ಟು ಹೋಮಗಳು ಈ ಕೊಂಡದಲ್ಲಿ ನಡೆದಿದೆ. ಯಾಕೆಂದ್ರೆ ಇಲ್ಲಿ ಸುತ್ತ ಕುಂತ್ಕೊಳ್ಳೋಕೆ ಆಗೋದಿಲ್ಲ ಅಂದ್ಬಿಟ್ಟು ಆ ಕಡೆ ಚೇಂಜ್ ಮಾಡ್ತೀವಿ ಅಷ್ಟೇನೆ. ಇಲ್ಲಿ ನಡೆದಿರೋ ಸ್ವಾಮಿ ಎಲ್ಲೂ ನಡೆದಿಲ್ಲ. ನೋಡಿ, ಅದ್ರದ್ದು ಮಹಿಮೆ ಈ ತ್ರಿಶೂಲ ಇದೆಯಲ್ಲ, ಇದರ ಮಹಿಮೆ ಏನಪ್ಪಾ ಅಂದ್ರೆ ಯಾರು ಕುತ್ಕೊಂಡು ಇಟ್ಕೊಂಡು ಒಂದೇ ದೃಷ್ಟಿಯಿಂದ ಭಗವಂತನ ಸ್ಮರಣೆ ಮಾಡ್ತಾ ಇರ್ತಾರೋ ಅವ್ರಿಗೆ ಎಕ್ಸ್ಟ್ರಾ ಎನರ್ಜಿ. ಅಂದ್ರೆ ಅವ್ರಿಗೆ ಏನಾರ ನೆಗೆಟಿವ್ ಇತ್ತು ಅಂದ್ರೆ ಅವ್ರು ಪಾಸ್ ಆಗಿ ಆ ಗಳಿಗೆಲೆ ಬೇಕಾದ್ರೆ ಆ ದೆವ್ವ ಪೀಡೆ ಪಿಶಾಚಿ ಏನಿದ್ರೆ ಮೈ ತುಂಬೋದು, ಇಲ್ಲ ಯಾವ್ದಾದ್ರು ದೇವತೆಗಳಿದ್ರೆ ಆ ಗಳಿಗೆಲೆ ಬರ್ಬೋದು, ಇಲ್ಲ ಅಂದ್ರೆ ಅವ್ರಿಗೆ ಆ ಮಾಡಿರ್ತಕ್ಕಂಥವ್ರು ಅವ್ರಿಗೆ ಅರ್ಥವಾಗುತ್ತೆ. ಆ ಒಂದು ಶಕ್ತಿ ಇದರಲ್ಲಿದೆ. ಅದಕ್ಕೋಸ್ಕರ ಇಲ್ಲಿ ಬಂದವರು ಕಷ್ಟದಲ್ಲಿರ್ತಕ್ಕಂಥವ್ರನ್ನ ಎದುರಿಗೆ ಇಟ್ಕೊಂಡು ತ್ರಿಶೂಲ ಕೂತ್ಕೊಳ್ಳಿ ಅಂತ ಹೇಳ್ತೀವಿ. ತ್ರಿಶೂಲ ಅಂತಕ್ಕಂಥದ್ದು ಶಿವಪಾರ್ವತಿ ಸಂಕೇತ ಅಲ್ವರ, ಶಕ್ತಿ ಸ್ವರೂಪ. ಆದ್ರಿಂದ ಆ ಒಂದು ಶಕ್ತಿ ಇಲ್ಲಿ ಪವಾಡ ನಡ್ಕೊಂಡ್ ಬರ್ತಾ ಇದೆ.
ಅಂದ್ರೆ ಇಲ್ಲೂ ಮಾಮೂಲಿ ದೆವ್ವ ಭೂತ ಬಂದವರು ಬರ್ತಾರೆ.
ಇಟ್ಕೊಂಡ್ರೆ ಬಂದ್ಬಿಡ್ತಾರೆ. ಹೌದು. ಪಾಪ ಆ ಕಡೆ ನಿಂತಾರೆ. ನೋಡಿ, ಇದು ಸ್ವಾಮಿ ರೌದ್ರನಾಗ ಶಿವಸನೇಶ್ವರ ಸ್ವಾಮಿ ಹೊಸಪ್ಪ. ಇವರು ಭಗವಂತರ ಪ್ರೇರಣೆ ಮೇರೆಗೆ ಇವ್ರನ್ನ ನಾವು ಇಲ್ಲಿ ಇದ್ ಮಾಡ್ಕೊಂಡಿದ್ದೀವಿ. ಇವರು ಇವಾಗ ಈ ಸನ್ನಿಧಾನದ ಪವಾಡ ಪುರುಷರು ಅಂದ್ರೆ ಹೇಳೋದು ಅಸಾಧ್ಯ. ನನಗೆ ಯಾವುದೇ ರೂಪದಲ್ಲಿ ಆಗಿರ್ಬೋದು, ನಾವೇನು ಯಾರು ಹೇಳ್ಬೇಕಾಗಿಲ್ಲ, ಕೇಳ್ಬೇಕಾಗಿಲ್ಲ, ಅವ್ರದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಇಲ್ಲಿ ಪವಾಡ ಮಾಡ್ಕೊಂಡಿದ್ದಾರೆ. ಅಷ್ಟು ಸ್ವಲ್ಪ ಕುಡಿತಾರಲ್ಲ, ಕುಡುಕರನ್ನ ಇಲ್ಲಿ ಕರ್ಕೊಂಡ್ ಬಂದ್ರೆ ಖಂಡಿತ ಬಿಡಿಸ್ತಾರೆ.
ಇಲ್ಲಿ?
ಓ, ಖಂಡಿತ. ಇಲ್ಲಪ್ಪ, ನೀ ಹೇಳಪ್ಪ ನೀನೆ.
ನಾವೇನು ಆಮೇಲೆ ಇನ್ನೊಂದು ಇವರು ಒಂದು ಇವ್ರಿಗೆ ಏನು ವಿಶೇಷ ಏನಪ್ಪ ಅಂದ್ರೆ, ಮಾತಾಡಿ ಇವ್ರಿಗೆ ಬರಲ್ತು, ಅದನ್ನ ನಮ್ಮ ಮಾತೆಲ್ಲ ಕಂತ ಅರ್ಥ ಮಾಡ್ಕೋತಾರೆ.
ಹಾಂ ಹಾಂ
ಅಂದ್ರೆ ಯಾವುದೇ ದೋಷಗಳಿರ್ಬೋದು, ಕಷ್ಟ ಇರ್ತಕ್ಕಂಥ, ರೋಗ ಇರ್ತಕ್ಕಂಥವ್ರು ಇಲ್ಲಿ ಮನಿಕೊಂಡ್ಬಿಟ್ರೆ ಅಷ್ಟು ಸುಲಭವಾಗಿ ದಾಟೋದಿಲ್ಲ. ರೋಗ ಕಳಿದಾದ್ರೆ ಮಾತ್ರ ದಾಟ್ತಾರೆ, ಇದನ್ನ ದಾಟೋದಿಲ್ಲ. ದೆವ್ವ ಪೀಡೆ ಪಿಶಾಚಿ ಬರೋದಾಗ್ಬೋದು, ಅಥವಾ ಯಾವ್ದಾದ್ರು ದೇವ್ರು ಬರ್ತಕ್ಕಂಥವ್ರು ಏನಾರ ಇಲ್ಲಿ ದಾಟು ಮನಿಕೊಂಡ್ರೆ ದೇವ್ರು ಬರೋ ಗಂಟು ಬಿಡುದಿಲ್ಲ, ಅಷ್ಟು ಸುಲಭ ದಾಟೋದಿಲ್ಲ. ಅದು ನಡೆಸಿ ತಮ್ಮದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಪವಾಡ ಮಾಡ್ಕೋತಾ ಇದೆ.
ಓಕೆ.